ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಕಳೆದ ಅವಧಿಯಲ್ಲಿ ಏನು ನೋಡಿದಿವಿ ರೀ? ವಿಸ್ತೀರ್ಣದ ಬಗ್ಗೆ ಹತ್ತನೇ ಚಾಪ್ಟರ್ ಹತ್ತನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಗಳನ್ನು ಮಾಡೀವಿ. ಆ ವಿಡಿಯೋ ಇನ್ನೂ ಯಾರು ನೋಡಿಲ್ಲ, ಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕಾಣತೈತಿ, ಅಲ್ಲಿ ನೋಡ್ಬೋದ್ರಿ. ಇಂದಿನ ಅವಧಿಯಲ್ಲಿ ನೋಡ್ ಏನು ನೋಡೋಣ್ರಿ, ಹನ್ನೊಂದನೇ ಪೇಜ್ನಲ್ಲಿರುವಂತಹ ಕಂಡುಹಿಡಿಯರ ಬಗ್ಗೆ ನೋಡೋಣ. ಹ್ಞೂ ಇಲ್ಲಿ ಏನು ಮಾಡ್ಯಾರ್ರಿ, ಒಂದು ಚಿತ್ರ ಕೊಟ್ಟಾರ. ಹ್ಞೂ ಅದ ನಿಮ್ಮ ಮುಂದೆ ನೋಡ್ರಿ. ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ನೀಡಿರುವ ಟ್ಯಾನ್ ಟ್ಯಾನ್ಗ್ರಾಮ್ ತುಣುಕುಗಳನ್ನು ಕತ್ತರಿಸಿ. ನೀವು ಪೂರ ನಿಮ್ಮ ಪುಸ್ತಕ ಪೂರ ಲಾಸ್ಟಿಗೆ ನೋಡ್ರಿ, ಒಂದು ಈ ಆಕೃತಿಯಲ್ಲಿರುವಂತಹ ಒಂದು ಚಿತ್ರ ಐತಿ. ಆ ಚಿತ್ರವನ್ನು ಏನು ಮಾಡ್ಕೋಬೇಕಂದ್ರೆ ರೀ, ನೀವು ಆ ಪೇಜ್ನ ಕಟ್ ಮಾಡ್ಬೇಕಂತ. ಕಟ್ ಮಾಡಿ ಆದ ಬಳಿಕ ಇವು ಪ್ರತಿ ಭಾಗಗಳು ಅದಾವ್ರಲ್ಲ, A B C D E F G, ಇವನ್ನೆಲ್ಲ ಕಟ್ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕಂತಾರೆ. ಇವೆಲ್ಲ ಸಪ್ರೇಟ್ ಮಾಡ್ಬೇಕು. ಹ್ಞೂ ಸಪ್ರೇಟ್ ಮಾಡಿ ಆದ ಬಳಿಕ ನಿಮ್ಗೆ ಇದ್ರ ಮೇಲೆ ಕ್ವಶನ್ ಕೇಳ್ತಾರೆ. ಹಾಂ, ಅದು ಹೆಂಗಂತ ನೋಡೋಣ ರೀ. ಹ್ಞೂ ಒಂದನೇ ಪ್ರಶ್ನೆ ಏನೈತಿ, ಒಂದೇ ವಿಸ್ತೀರ್ಣವನ್ನು ಎಷ್ಟು ತುಣುಕುಗಳು ಹೊಂದಿವೆ ಅನ್ವೇಷಿಸಿ ಮತ್ತು ಲೆಕ್ಕಾಚಾರ ಮಾಡಿ. ನೋಡ್ರಿ, ಇಲ್ಲಿ ಇದು ಆಕೃತಿ ಐತಿ. ಈ ಆಕೃತಿ ಒಳಗೆ ಸ್ವಲ್ಪ ಇಲ್ಲಿ ಆಕೃತಿ ಐತ್ರಿ. ಇದು ಆಕೃತಿಯನ್ನು ರಚನೆ ಮಾಡ್ಕೊಂಡಿವಿ ನಾವು. ಇಲ್ಲಿ ಆ ತುಣುಕುಗಳು ಅದಾವ. ಇಲ್ಲಿ ಒಂದೇ ಆಕೃತಿಯನ್ನು ಅಂದ್ರೆ ಸೇಮ್ ಇರ್ಬೇಕ್ರಿ. ಅವು ಸೇಮ್ ಯಾವ್ಯಾವ ಅದಾವ ಅಂತ ಕೇಳತ್ತಾರ. ನೋಡ್ರಿ, ಇಲ್ಲಿ ಈ ಎ ಹಿಂಗೈತಿ, ಇದೇನು ಭಾಗ ಐತ್ರಿ, ಈ ಭಾಗಕ್ಕೆ ಈ ಭಾಗ ಏನೈತ್ಲ, ಈ ಬಾಹುಗ ಈ ಬಾಹು ತಂದು ಕೂಡ್ಸೇನ್ರಿ ನಾ. ಇಲ್ಲಿ ನೋಡ್ರಿ, ಎ ಬಾಹು ಐತಿ. ಎ ಬಾಹು ಹಿಂಗಿಟ್ಟು ಅಂದ್ರೆ ಲಂಬಕೋನ ತ್ರಿಭುಜ ಆಕೈತಿ. ಈ ಲಂಬಕೋನ ತ್ರಿಭುಜ, ಇದು ಒಂದು ಲಂಬಕೋನ ತ್ರಿಭುಜ ಆಕೈತಿ. ಅಂದ್ರೆ ಈ ಜ ಈ ಬಾಹುಗ ಈ ಬಾಹು ತಂದು ಕೂಡ್ಸೇನಿ ನೋಡ್ರಿ. ಇದನ್ನ ನಾ ಹಿಂಗೆ ಇಟ್ಟಿನಿ ಅಂದ್ರೆ ಅಂದ್ರೆ ಇವೆರಡು ಬಂದು ಇಲ್ಲಿ ಹಿಂಗೆ ಇಟ್ಟಿನಿ ಲಂಬಕೋನ ತ್ರಿಭುಜ, ಅದರ ಮ್ಯಾಲ ಒಂದು ಲಂಬಕೋನ ತ್ರಿಭುಜ. ನೀ ಯಾವಾಗೂ ಲಂಬಕೋನ ತ್ರಿಭುಜಗಳು ಎರಡು ಎರಡು ತ್ರಿಭುಜದ ಒಂದು ಬಾಹುಗಳು ಸಮ ಇದ್ದು ಅಂತ ತಿಳ್ಕೊರಿ, ಆದ ವಿಸ್ತೀರ್ಣನು ಸಮಾನ ಇರ್ತೈತೆ ಅನ್ನೋದು. ಹ್ಞೂ ಇಲ್ಲಿ ನೋಡ್ರಿ, ಸಿ ಈ ಏನೈತಿ, ಈ ಭಾಗದಲ್ಲಿ ಇದನ್ನೈತಿ, ಈ ಬಾ ಈ ಬಾಹುಗ ಈ ಬಾಹುವನ್ನು ತಂದು ಕೂಡ್ಸೇನ ನೋಡ್ರಿ. ಈ ಹಿಂಗೆ ಇಟ್ಟೇನಿ, ಲಂಬಕೋನ ತ್ರಿಭುಜ ಆಗೈತಿ. ಇವೆಲ್ಲ ಲಂಬಕೋನ ತ್ರಿಭುಜನ ಅದಾವ. ನಿಮಗೆ ಕಾಣುವಾಗ ಆ ರೀತಿ ಕಾಣ್ತೈತಿ. ಕಟ್ ಮಾಡಿದ್ವು ಅಂದ್ರೆ ಅದು ಲಂಬಕೋನ ತ್ರಿಭುಜನ ಆಕೈತಿ. ನೋಡ್ರಿ, ಈ ಬಾಹು ಇದೇನು ಬಾಹು ಐತ್ಲ, ಇದನ್ನ ಹಿಂಗೆ ಇಟ್ಟೇನಿ, ಇಲ್ಲಿ ಐತದ. ಈ ಬಾಹು ಈ ಬಾಹು ತಂದು ಕೂಡ್ಸೇನಿ. ಹ್ಞೂ ಈ ರೀತಿಯಾಗಿ ಸಮ ಅದಾವ. ಇದನ್ನ ಹೆಂಗೆ ಬರೀಬೇಕ್ರಿ ಸರ ಅಂದ್ರೆ ರೀ, ತ್ರಿಭುಜದ ಎ ಮತ್ತು ಬಿ ಹಾಗೂ ತ್ರಿಭುಜ ಇ ಮತ್ತು ಸಿ ಒಂದೇ ವಿಸ್ತೀರ್ಣವನ್ನು ಹೊಂದಿದೆ. ಅದನ್ನೇ ಹೆಂಗೆ ಬರೀ, A is equal to B, C is equal to E ಅಂತ ಬರೆದು ಬಿಡ್ರಿ. ಹ್ಞೂ ಇನ್ನು ಎರಡನೇ ಪ್ರಶ್ನೆ, ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ? ಮತ್ತು ಇನ್ನೊಂದು ಕ್ವಶನ್ ಐತ್ರಿ, ಸಿ ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧವೇನು? ಮೊದಲು ಒಂದನೇ ಕ್ವಶನ್ ನೋಡೋಣ, ಆಮೇಲೆ ಎರಡು.
ಈ ಆಕೃತಿ ಒಳಗೆ ತೊಗೊಂಡೇನಿ, ಡಿ ಏನು ಮಾಡ್ಕೊಂಡೇನಿ, ಸಪ್ರೇಟ್ ತೊಗೊಂಡೇನಿ, ಅದ ಚಕ್ ಚೌಕ್ ಆಗೈತಿ, ಚಕ್ ಚೌಕ್ ಐತಿ. ಇನ್ನು ಸಿ ಆಕೃತಿಗೆ ಕಂಪೇರ್ ಮಾಡ್ರೆ ಡಿ ಎಷ್ಟು ದೊಡ್ಡದೈತಿ ಅಂತ ಅಂದಾರ. ನೋಡ್ರಿ, ಡಿನ ಇದ್ದಕ್ಕಿದ್ದಂಗೆ ಇಟ್ಟೇನಿ, ಸಿ ಏನು ಮಾಡೀನಿ, ಎರಡು ಸಲ ಇಟ್ಟೇನಿ ಇಲ್ಲಿ. ನೋಡ್ರಿ, ಇದು ಒಂದನೇ ಸಲ, ಇದು ಎರಡನೇ ಸಲ, ಇದನ್ನು ಎರಡನೇ ಸಲ ಇಟ್ಟೇನಿ. ಹಂಗಾದ್ರೆ ನನಗೆ ಡಿ ಆಕೃತಿ ತಯಾರಾಗಬೇಕಾಗಿತ್ತಂದ್ರೆ ಸಿಗಳು ಎಷ್ಟು ಬೇಕಾಕಾವು, ಎರಡು ಬೇಕಾಕಾವು. ಅಂದ್ರೆ ಡಿ ಸಿನ ಎರಡರಷ್ಟೈತಿ ಅಂತ ಬರಿಬೋದು. ಇನ್ನು ಮುಂದೆ ನೋಡ್ರಿ, ಮುಂದೆ ಏನು ಕೇಳ್ಯಾರು, ಡಿ ಸಿ ಈಗ ಸಂಬಂಧ ಏನೈತಿ? ಹ್ಞೂ ನೋಡ್ರಿ, ಇಲ್ಲಿ ಸಿನೂ ಸೇಮ್ ಅಳತೆ ಐತಿ, ಇನೂ ಸೇಮ್ ಅಳತೆ ಐತಿ, ಸೇಮ್ ವಿಸ್ತೀರ್ಣ ಐತಿ. ನಾವು ಇದೀಗ ಫಸ್ಟ್ನೇ ಕ್ವಶನ್ ಒಳಗೆ ನೋಡಿದೀವಿ ರೀ, ಸಮ ಸಮ ವಿಸ್ತೀರ್ಣಗಳು ಯಾವದಾವ ಅಂತ. ಅಲ್ಲಿ ಸಿ ಮತ್ತು ಇ ಇತ್ತು. ಈ ಸಿ ಮತ್ತು ಇಗಳನ್ನು ಕೂಡಿಸಿದ್ವಿ ಅಂತ ತಿಳ್ಕೊರಿ. ಈ ರೀತಿಯಾಗಿ ಕೂಡಿಸಿರಂದ್ರೆ ಡಿಗೆ ಸಮ ಇರ್ತೈತಿ, ಇದು ಡಿಗೆ ಸಮ ಇರ್ತೈತಿ. ಇದನ್ನು ಹೆಂಗೆ ಬರಿಬೋದು ರೀ, ಡಿ ಆಕೃತಿ ಸಿ ಆಕೃತಿಗಿಂತ ಎರಡರಷ್ಟು ದೊಡ್ಡದಾಗೈತಿ, ಅಂದ್ರೆ ಎರಡರಷ್ಟು ಐತಿ, ಎರಡರಷ್ಟು ದೊಡ್ಡದಾಗೈತಿ. ಹ್ಞೂ ಅಂದ್ರೆ ಸಿನ ಎರಡು ಸಲ ಕೂಡಿಸಿದಾಗ ಡಿ ಆಕೃತಿ ಬರ್ತೈತಿ. ಇನ್ನು ಸಿ ಮತ್ತು ಇ ಆಕೃತಿಗಳನ್ನು ಕೂಡಿಸಿದರೆ ಡಿ ಆಕೃತಿ ಯಾಗುತ್ತದೆ. ಇಲ್ಲಿ ನೋಡ್ರಿ, ಸಿ ಮತ್ತು ಇ ಕೂಡಿಸಿವ್ರಿ ಡಿ ಆಕೃತಿ ಆಗೈತಿ. ಅಂದ್ರೆ ಸಿ ಮತ್ತು ಇ ಆಕೃತಿಗೆ ಡಿ ಆಕೃತಿ ಸಮ ಐತಿ ಅಂದಂಗೆ. ನೀವು ಈ ರೀತಿಯಾಗಿ ಅದನ್ನ ಕಟ್ ಮಾಡ್ರಿ, ಕಟ್ ಮಾಡಿ ಜೋಡಿಸೋದ್ರ ಮೂಲಕ ನೀವು ಅದನ್ನು ಹೆಂಗೆ ಬರ್ತೈತಿ ಅಂತ ನೋಡ್ಬೋದು, ಅಥವಾ ಇಲ್ಲೇ ಡೈರೆಕ್ಟಾಗಿ ನೋಡ್ರಿ. ಹ್ಞೂ ಇನ್ನು ನೋಡ್ರಿ, ಇಲ್ಲಿ ನೀವು ಅನ್ಬೋದು ರೀ, ಸರ್ ಸಿ ಇಲ್ಲಿ ಒಂದ ಕೊಟ್ಟಾರ್ರಿ, ನಾವು ಎರಡು ಹೆಂಗೆ ಇಡೋಣ್ರಿ ಅಂತ. ಅದನ್ನು ನೀವು ಎರಡು ಕಟ್ ಮಾಡ್ಕೋಬೇಕಾಕೈತಿ. ಇಲ್ಲಾಗಿತ್ತಂದ್ರೆ ಒಂದು ಸಲ ಹಿಂಗೆ ಇಡ್ರಿ, ಅದನ್ನು ಇದನ್ನ ಎಬಿಸಿ ಈಚೆ ಕಡೆ ಇಟ್ಕೊಂಡ್ಬಿಡ್ರಿ, ಕರೆಕ್ಟ್ ಆಕೈತಿ ನಿಮ್ಗೆ ಎರಡು ಅಂತ. ಇದು ಮೊದಲು ಒಂದು ಹತ್ತ ಕನ್ಸಿಡರ್ ಮಾಡಿರಿ, ಇದನ್ನು ಹಿಂಗೆ ಉಲ್ಟಾ ಇಟ್ಬಿಡ್ರಿ, ಪೂರಾ ಜೆಡ್ ಆಕಾರ ಇದನ್ನ ಪೊಸಿಷನ್ ಚೇಂಜ್ ಮಾಡ್ರಿ ಅದನ್ನು. ಮೂರನೇದು, ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಡಿ ಅಥವಾ ಎಫ್? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಅಂದ್ರೆ ಯಾವ ಆಕೃತಿ ದೊಡ್ಡದೈತಿ ನೋಡ್ ನೋಡ್ರಿ ನೋಡ್ರಿ ಇಲ್ಲಿ ಡಿ ಮತ್ತು ಎಫ್ ನೋಡ್ರಿ, ಇದು ಎಫ್ ಐತಿ, ಈ ಭಾಗದೊಳಗೆ ಎಫ್ ಐತಿ. ಈ ಎಫ್ ಅನ್ನು ಏನು ಮಾಡೀನಿ, ಹಿಂಗಿಟ್ಟೇನಿ, ಹಿಂಗಿಟ್ಟ ನಡು ಕಟ್ ಮಾಡ್ಕೊಂಡೇನಿ, ನಡು ಕಟ್ ಮಾಡೀನಿ, ನಡು ಕಟ್ ಮಾಡಿ ಇವು ಎರಡು ದೊಡ್ಡ ಅದ ರೀ. ಇದನ್ನ ಇನ್ನೇನು ಮಾಡೀನ, ಈ ಇದನ್ನು ತಂದು ಆ್ಯಸ್ it is ಇಲ್ಲಿ ಇಟ್ಟೇನಿ, ಇದನ್ನು ಇದನ್ನು ತಿರುವೇನಿ, ತಿರುವಿ ಇದ್ರ ಮೇಲೆ ಇಟ್ಟೇನಿ. ಹಂಗಾರೆ ಒಂದು ಎಫ್ ಎರಡು ಎಫ್ ಆತ. ಹ್ಞೂ ಇದು ಡಿಗೆ ಸಮ ಐತಿ ಅನ್ನಂಗೆ. ಹ್ಞೂ ಇದನ್ನ ಹೆಂಗೆ ಬರಿಬೋದು ಅಂದ್ರೆ ರೀ, ಯಾವುದು ಡಿ ಅಥವಾ ಎಫ್? ಡಿ ಮತ್ತು ಎಫ್ ವಿಸ್ತೀರ್ಣಗಳು ಒಂದೇ ಆಗಿದೆ, ಏಕೆಂದರೆ ಎರಡು ಆಕೃತಿಗಳನ್ನು ಎರಡು ಭಾಗ ಮಾಡಿದಾಗ ಒಂದೇ ಒಂದಕ್ಕೊಂದು ಸಮ ಅದಾವಂತ. ಎರಡನೇ ಆಕೃತಿಯನ್ನು, ಏಕೆಂದರೆ ಎರಡನೇ ಆಕೃತಿ ಇದು ಎರಡನೇ ಆಕೃತಿ ಐತ್ರಿ. ಈ ಎರಡನೇ ಆಕೃತಿಯನ್ನು ನಾ ಕಟ್ ಮಾಡಿದ್ನಂದ್ರೆ, ಕಟ್ ಮಾಡಿ ಜೋಡಿಸಿನಂದ್ರೆ ಡಿಗೆ ಸಮ ಬರ್ತೈತಿ. ಒಂದಕ್ಕೊಂದು ಇವು ಸಮ ಅದಾವ್ರಿ. ಹಂಗಾರೆ ಇವೆರಡು ವಿಸ್ತೀರ್ಣ ಸೇಮ್ ಐತಿ, ಯಾವುದು ಹೆಚ್ಚಿಲ್ಲ, ಯಾವುದು ದೊಡ್ಡದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಎಫ್ ಎನ್ ಜಿ. ನಿಮ್ಮ ಉತ್ತರಕ್ಕೆ ಕಾರಣ ನೀಡಿ ಅಂದರು ನೋಡೋಣ್ರಿ. ನೋಡ್ರಿ, ಎಫ್ ಈ ರೀತಿ ಆಗೈತಿ. ಇದನ್ನು ನಾ ಏನು ಮಾಡೀನಿ, ಇದನ್ನು ಮೇಲ್ಮುಖವಾಗಿ ಮಾಡಿ ಇಟ್ಟೇನೆ ಅಷ್ಟೆ. ಇದನ್ನು ಕಟ್ ಮಾಡಿ ಈ ರೀತಿಯಾಗಿ ಬರ್ತೈತಿ. ಇನ್ನು ಜೀನ್ ಏನು ಮಾಡೇನಿ ಗೊತ್ತೈತೇನ್ರಿ? ಈ ರೀತಿ ಜಿ ಇತ್ತು ರೀ, ಇಲ್ಲಿ ಜಿ ಐತಿ. ಈ ಜೀನ ಏನು ಮಾಡೀನಿ, ಹಿಂಗೆ ಕಟ್ ಮಾಡೀನಿ, ಹಿಂಗೆ ಮಾಡಿ ಎರಡು ಭಾಗ ಮಾಡ್ಕೊಂಡೇನಿ. ಈ ಎರಡು ಭಾಗ ಮಾಡ್ಕೊಂಡ ಇದೇನೈತ್ರಲ್ಲ ಈ ಬಾಹು ಇಲ್ಲಿ ನೆಲಕ್ಕೆ ಹಚ್ಚೀನಿ. ಹ್ಞೂ ಅಲ್ರಿ, ಹ್ಞೂ ಇದನ್ನ ಬೇಡ. ಹಾಂ, ಈ ಬಾಹು ಇಲ್ಲಿ ನೆಲಕ್ಕೆ ಹಚ್ಚೀನಿ, ಇದು ಹಿಂಗೆ ಆಕೈತಿ. ಇನ್ನೊಂದು ಬಾಹು, ಅಥವಾ ನೀವೇನು ಮಾಡ್ರಿ, ಇದೇನು ಕಟ್ ಮಾಡೇನ್ರಲ್ಲ ಇದ ಇದು ಬಾಹು, ಈ ರೀತಿ ಈ ರೀತಿಯಾಗಿ ನೀವು ಅರೇಂಜ್ಮೆಂಟ್ ಮಾಡ್ರದನ್ನು ಇದನ್ನು ಕಟ್ ಮಾಡಿ ಈ ರೀತಿಯಾಗಿ ಇಡ್ರಿ, ಕರೆಕ್ಟಾಗಿ ಬರ್ತೈತಿ. ಅಂದ್ರೆ ಇಲ್ಲಿ ಒಂದ ಜಿ ಐತಿ, ಇದು ಒಂದ ಜಿನ ಏನು ಮಾಡೀನಿ, ಎರಡು ಭಾಗ ಮಾಡಿ ಈ ರೀತಿಯಾಗಿ ಅರೇಂಜ್ಮೆಂಟ್ ಮಾಡೀನಿ. ಎರಡು ಸೇಮ್ ಅದ ನೋಡ್ರಿ, ಎಪ್ಪು ಸೇಮ್ ಐತಿ, ಜಿನೂ ಸೇಮ್ ಐತಿ. ಹಂಗಾರ ಇವು ಎರಡು ತುರ್ದು ವಿಸ್ತೀರ್ಣ ಸಮ್ ಸೇಮ್ ಐತಿ ಅಂತ ಬರಿಬೋದು. ಹ್ಞೂ ನೋಡ್ರಿ, ಎಫ್ ಮತ್ತು ಜಿ ಎರಡು ಆಕೃತಿಗಳು ಸ ಎರಡು ಆ ಸಮವಾಗಿವೆ. ಆಕೃತಿಗಳು ಎರಡು ಸಮ ಆಗ್ಯಾವು. ಎರಡು ಆಕೃತಿಯು ವಿಸ್ತೀರ್ಣವು ಒಂದೇ ಆಗಿದೆ, ಏಕೆಂದರೆ ಕೊಟ್ಟಂತಹ ಆಕೃತಿಗಳು ಎರಡು ತ್ರಿಭುಜ ಆಕಾರದಲ್ಲಿ ಭಾಗವ ಭಾಗವಾಗುತ್ತದೆ. ಎರಡು ತ್ರಿಭುಜ ಆಕಾರ ಒಳಗೆ ಭಾಗ ಆಕೈತಿ. ಅಂದ್ರೆ ನಾವು ಏನು ಮಾಡ್ಬೋದು ರೀ, ಇಲ್ಲಿ ಜಿನ ಎರಡು ಭಾಗ ಮಾಡ್ಕೊಂಡು ಸೇಮ್ ಮಾಡ್ಕೋಬೋದು. ಇವೆರಡೂ ಆಕೃತಿ ಏನದಾವು, ವಿಸ್ತೀರ್ಣ ಸಮ ಐತೆ ಅಂತ ಹೇಳ್ಬೋದು. ಇನ್ನು ಐದನೇ ಪ್ರಶ್ನೆ, ಜಿ ಆಕೃತಿಗೆ ಹೋಲಿಸಿದ ಹೋಲಿಸಿದರೆ ಎ ಆಕೃತಿಯ ವಿಸ್ತೀರ್ಣ ಎಷ್ಟು? ಇದು ಎಷ್ಟು ಪಟ್ಟು ದೊಡ್ಡದಾಗಿದೆ? ನಾಲ್ಕು ಪಟ್ಟು ದೊಡ್ಡದಾಗಿದೆ ಅಥವಾ ಹಾಂ ಎರಡು ಪಟ್ಟು ದೊಡ್ಡದಾಗಿತ್ತು, ಇನ್ನು ನಾಲ್ಕು ಪಟ್ಟು ದೊಡ್ಡದಾಗಿತ್ತು ಜಿ ಆಕೃತಿಗೆ ಎ ಆಕೃತಿಯನ್ನು ಹೋಲಿಸಿದಾಗ. ನೋಡ್ರಿ, ಟ್ಯಾನ್ಗ್ರಾಮ್ ತುಣುಕುಗಳಲ್ಲಿ ಆಕೃತಿಗಳನ್ನು ಒಂದರ ಮೇಲೊಂದು ಇರಿಸಿ ಮೂಲಕ ಎ ಮತ್ತು ಬಿ ಆಕೃತಿಗಳು ಹಾಗೂ ಸಿ ಮತ್ತು ಇ ಆಕೃತಿಗಳು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ ಎಂಬುದನ್ನು ನಾವು ಕಂಡುಕೊಳ್ಳಬಹುದು. ಸಿ ಮತ್ತು ಇ ಆಕೃತಿಗಳು ಬಳಸಿ ಡಿ ಆಕೃತಿಗಳು ನಿಖರವಾಗಿ ಮುಚ್ಚಬಹುದು ಎಂದು ನೀವು ಕಂಡುಕೊಂಡಿದ್ದೀರಿ. ಅಂದ್ರೆ ಹಿಂಗೊಂದು ಸಿ ಇತ್ತ ತಿಳ್ಕೊರಿ, ಸಿ ಮೇಲೆ ಸಿ ಮತ್ತು ಇ ಐತಿ, ಇದು ನೋಡ್ರಿ ಮುಚ್ಚಬಹುದತ್ತ ನಾ ಈ ರೀತಿ ಹಾಕಿಕೊಟ್ಟೆ ನೋಡ್ರಿ. ಇಲ್ಲಿ ಈ ಈ ಇದನ್ನು ಇದ್ರ ಮ್ಯಾಲೆ ಹೋಗಿಟ್ರು ಅಂದ್ರೆ ಇದು ಹಿಂದಿನ ಎಫ್ ಮುಚ್ತೈತಿಲ್ರಿ, ಅದನ್ನ ಹೇಳತ್ತಾರ ಅವ್ರು. ಹ್ಞೂ ಈಗ ಎರಡು ಪಟ್ಟು ವಿಸ್ತೀರ್ಣವನ್ನು ಹೊಂದಿ ಹೊಂದಿದೆ ಇತ್ಯಾದಿ ಅಂತ ಅಂದಾರ. ಹ್ಞೂ ಇದನ್ನ ಹೆಂಗೆ ಕಂಡು ಹಿಡಿದು ನೋಡ್ರಿ. ಜಿ ಆಕೃತಿ ದೊಡ್ಡದೈತಿ ಇನ್ನು ಎ ಆಕೃತಿ ದೊಡ್ಡದೈತಿ ಅಂತ ಕೇಳ್ಯಾರ ನೋಡ್ರಿ ಇಲ್ಲಿ. ಈಗ ಜಿ ಹಿಂಗಿತ್ರಿ, ಜಿ ಇದನ್ನ ಏನು ಮಾಡೀನಿ ಹಿಂಗೆ ಕಟ್ ಮಾಡ್ಕೊಂಡೇನಿ, ಹಿಂಗೆ ನಡು ಕರೆಕ್ಟ್ ಕರೆಕ್ಟ್ ಈ ಬದಿಗೆ ಈ ಬದಿಗೆ ಕರೆಕ್ಟ್ ಕಟ್ ಮಾಡ್ಕೊಂಡೇನಿ. ಇಲ್ಲಿ ನೋಡ್ರಿ ಈ ರೀತಿ ಕಟ್ ಮಾಡ್ಕೊಂಡ ಏನು ಮಾಡೀನಿ, ಇದನ್ನ ಜೋಡ್ಸಾಕತ್ತೀನಿ. ಒಂದು ಹಿಂಗೆ ಇಟ್ನಿ, ಇನ್ನೊಂದು ಹಿಂಗೆ ಇಟ್ನಿ, ಇನ್ನೊಂದು ಹಿಂಗೆ ಇಟ್ನಿ, ಇನ್ನೊಂದು ಹಿಂಗೆ ಇಟ್ನಿ. ಇಲ್ಲಿ ನಾಲ್ಕು ಜಿ ಅಂತ ಬರ್ದೇನಿ, ಬಟ್ ಇವು ಎರಡು ಜಿ ಕೂಡಿದಾಗ ಒಂದು ಜಿ ಆಕೈತಿ. ಹ್ಞೂ ಇಲ್ಲಿ ನೋಡ್ರಿ, ಇದು ಒಂದ ಜಿ ಇತ್ತು, ಇಲ್ಲಿ ಇಲ್ಲಿ ಒಂದು ಜಿ ಇತ್ತು ರೀ. ಇದನ್ನು ಕಟ್ ಮಾಡ್ಕೊಂಡು ಎರಡು ಜಿ ಮಾಡ್ಕೊಂಡೀನಿ, ಎರಡು ಜಿ ಮಾಡ್ಕೊಂಡೀನಿ. ಹಂಗಾದ್ರೆ ಇದು ಎರಡು ಜಿ is equal to ಒಂದು ಜಿ ಆತ್ರಿ. ಇಲ್ಲಿ ಟೋಟಲ್ ಎಷ್ಟು ಜಿಗಳದಾವು? ನಾಲ್ಕು ಜಿಗಳದಾವು. ಹಂಗಾರ ಇದು ಎರಡು ಜಿ ಆತು ಪೂರ್ಣವಾಗಿ, ಅಂದ್ರೆ ಎರಡು ಜಿ ಆತು. ಹಂಗಾರ ಈಗ ಎ ತಯಾರಾಗಬೇಕಾಗಿತ್ತಂದ್ರೆ ಟೋಟಲ್ ಎರಡು ಜಿಗಳನ್ನು ಕೂಡಿಸಿ ನಾವು ಈ ರೀತಿಯಾಗಿ ಮಾಡಬಹುದು. ಎ ಆಕೃತಿ ಜಿ ಆಕೃತಿಗಿಂತ ಎರಡರಷ್ಟೈತಿ. ಎ ಆಕೃತಿ ಜಿ ಆಕೃತಿಗಿಂತ ಎರಡರಷ್ಟೈತಿ. ನೋಡ್ರಿ, ನಾ ಎರಡು ಜಿ ಕೂಡಿಸಿದಾಗ ಎ ಆಕೃತಿ ತಯಾರಾಕೈತಿ ಅಂದ್ರೆ ಎರಡು ಜಿ ಕೂಡಿಸಿದಾಗ ಎ ಆಕೃತಿ ತಯಾರಾಕೈತಿ ಅಂದ್ರೆ ಎ ಎಷ್ಟು ದೊಡ್ಡದೈತಿ ಜಿಗಿಂತ, ಅಂದ್ ಜಿಗಿಂತ ಜಿಗಿಂತ ಎರಡರಷ್ಟು ದೊಡ್ಡದೈತಿ ಎ ಅಂತ ನಾವು ಈ ರೀತಿಯಾಗಿ ನೀವು ಬರೀರಿ. ಎ ಆಕೃತಿಯು ಜಿ ಆಕೃತಿಗಿಂತ ಎರಡರಷ್ಟಿದೆ. ತಿಳಿ ಆಗ್ತೈತೆ ಅನ್ಕೋತನ್ರಿ. ಇನ್ನು ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಏನೈತ್ರಿ? ಮುಂದಿನ ಪ್ರಶ್ನೆ, ಈಗ ನೀವು ಎಲ್ಲ ಏಳು ತುಣುಕುಗಳಿಂದ ರೂಪುಗೊಂಡ ದೊಡ್ಡ ಚೌಕದ ವಿಸ್ತೀರ್ಣವನ್ನು ಸಿ ಆಕೃತಿಯ ವಿಸ್ತೀರ್ಣದಿಂದ ವ್ಯಕ್ತಪಡಿಸಿ ಅಂದಾರ. ಅಂದ್ರೆ ಏನು ಮಾಡ್ಬೇಕ್ರಿ, ಈ ಸಿ ಆಕೃತಿಯನ್ನು ತಗೋಬೇಕ. ಈ ಸಿ ಆಕೃತಿಯನ್ನು ತಗೊಂಡ ಎಲ್ಲದರ ಮೇಲೂ ಇಟ್ಕೋತ ಹೋಗೋದು, ಎ ಇದ್ರ ಮೇಲೆ ಇಡೋದು. ಅಂದ್ರೆ ಎಷ್ಟು ಸಲ ಇಟ್ಟೆ ಅಂದ್ರೆ ಎ ಪೂರ್ಣ ಕಂಪ್ಲೀಟ್ ಆಕೈತಿ ಅಂದಂಗೆ. ಎ ಸಿ ಆಕೃತಿ ಕಟ್ ಮಾಡ್ಕೊಂಡು ಇಲ್ಲೊಂದು ಇಲ್ಲೊಂದು ಸಲ ಇಡ್ತೀರಾ ಅಂದ್ರೆ ಇದು ಹೆಂಗೆ ಆಕೈತಿ, ಹಿಂಗೆ ಒಂದು ಇಟ್ರಿ, ಇಲ್ಲೊಂದು ಸಲ ಇಟ್ರಿ, ಆಮೇಲೆ ಏನು ಮಾಡ್ರಿ ಹಿಂಗೆ ಇಡ್ರಿ, ಎರಡು ಸಲ ಆತು, ಹಿಂಗಿದು ಮೂರು ಸಲ, ಹಿಂಗೆ ನಾಲ್ಕು ಸಲ, ಹಿಂಗೆ ಟೋಟಲಾಗಿ ಇಡ್ರಿ. ನೀವು ನೀವು ಇಟ್ಟ ಟ್ರೈ ಮಾಡ್ರಿ. ಹಿಂಗೆ ಸಿ ಎಷ್ಟು ಸಲ ಎ ಒಳಗೆ ಕುಂಡಿರ್ತೈತಿ, ಎ ಎ ಒಳಗೆ ಕುಂಡ್ರೆ ಎಷ್ಟು ಸಲ ಕುಂಡಿರ್ತೈತಿ, ಬಿ ಒಳಗೆ ಎಷ್ಟು ಸಲ ಕುಂಡಿರ್ತೈತಿ, ಇ ಆಮೇಲೆ ಜಿ ಎಫ್ ಡಿ ಒಳಗೆ ಎಷ್ಟು ಸಲ ಕುಂಡಿರ್ತೈತಿ ನೋಡಂತಾರ. ನೋಡ್ರಿ ಹೆಂಗೆ ನೋಡ್ನು, ಎ ಆಕೃತಿಯ ವಿಸ್ತೀರ್ಣ ಸಿಯನ್ನು ನಾಲ್ಕು ಸಲ ಇಟ್ಟಿವಿ ತಿಳ್ಕೊರಿ. ಸಿಯನ್ನು ನಾಲ್ಕು ಸಲ ಇಟ್ಟಾಗ ಅದು ಪೂರ್ಣವಾಗಿ ತುಂಬತೈತತ್ತ. ಇನ್ನು ಬಿ ಆಕೃತಿ, ಬಿ ಆಕೃತಿ ಒಳಗೂ ನಾಲ್ಕು ಸಲನೇ ಐತಿ. ಯಾಕಂದ್ರೆ ಎ ಆಕೃತಿ ಬಿ ಆಕೃತಿ ಸೇಮ್ ಅದಾವ, ಅದರ ಸಂಬಂಧ. ಇನ್ನು ಸಿ ಆಕೃತಿಯನ್ನು ಸಿ ಒಳಗೆ ಇಟ್ರೆ ತಿಳ್ಕೊರಿ, ಒಂದೇ ಸಲ ಇಡೋದಾಕೈತಿ. ಹ್ಞೂ ನೀವು ಇಲ್ಲಿ ಎರಡು ಥರ ತಿಳ್ಕೊಬೋದ್ರೆ ಸರ, ಸಿ ಆಕೃತಿಯ ವಿಸ್ತೀರ್ಣವನ್ನು ವ್ಯಕ್ತಪಡಿಸಿ ಅಂದಾರ. ಹ್ಞೂ ಇಲ್ಲಿ ನೀವು ಏಳು ತುಣುಕುಗಳು ಅಂದ, ಏಳು ತುಣುಕುಗಳು ರೂಪುಗೊಂಡ ಅತಿ ದೊಡ್ಡ ವಿಸ್ತೀರ್ಣವನ್ನು. ಹ್ಞೂ ಏಳು ತುಣುಕುಗಳು ಇರ್ಬೇಕಲ್ಲಿ. ಒಂದು, ಎರಡು, ಇದು ಮೂರ, ಇದು ನಾಲ್ಕು, ಐದು, ಆರು, ಏಳು. ಅಂದ್ರೆ ಸಿ ಒಂದು ತಗೋದ ಇದ್ರ ಮ್ಯಾ ಏಳುದ್ರ ಮ್ಯಾಲೆ ಇಡ್ಬೇಕು. ಸಿನ ಸಿ ಮ್ಯಾಲೂ ಇಡ್ಬೇಕ್ರಿ. ಹ್ಞೂ ಅದ್ರ ಸಂಬಂಧ ಸಿನ ಸಿ ಮೇಲೆ ಇಟ್ಟಿವು. ಸಿನ ಸಿ ಮೇಲೆ ಇಟ್ರಂದ್ರೆ ಒಂದೇ ಸಲಕ್ಕೆ ಅದು ಪೂರ್ಣವಾಗಿ ತುಂಬ್ಕೋತೈತಿ, ತುಂಬಿತ ಒಂದು ಸಲ ಇಟ್ಟಿರಿ. ಡಿ ಆಕೃತಿ ಒಳಗೆ ನೋಡ್ರಿ, ಇದನ್ನು ಎರಡು ಮಾಡಿದೀವಿ, ಇಲ್ಲೊಂದು ಸಲ ಇಡ್ತೀರಿ, ಇಲ್ಲೊಂದು ಸಲ ಇಡ್ತೀರಿ, ಅಂದ್ರೆ ಎರಡು ಸಲ. ಈ ಆಕೃತಿ ಒಳಗೆ ಒಂದ ಸಲ, ಯಾಕಂದ್ರೆ ಇದ ಇದ ಸೇಮ್ ಐತಿ, ಅದರ ಸಂಬಂಧ ಇದನ್ನ ಒಂದ ಸಲ ಇಟ್ರೆ ತುಂಬಿಡ್ತೈತಿ. ಇನ್ನು ಎಫ್ ಆಕೃತಿ ಒಳಗೆ, ಎಫ್ ಆಕೃತಿಗೆ ಏನು ಮಾಡ್ರಿ, ಹಿಂಗೆ ಅಡ್ಡ ಲೈನ್ ನೋಡ್ರಿ, ಇಲ್ಲಿ ಎರಡು ಸಲ ಕೊಂಡಿರ್ತೈತಿ, ಇಲ್ಲೊಂದು ಸಲ ಕೊಂಡಿರ್ತೈತಿ, ಇಲ್ಲೊಂದು ಸಲ ಕೊಂಡಿರ್ತೈತಿ, ಎರಡು ಸಲ ಆತು. ಇನ್ನು ಜಿ ಆಕೃತಿ ಒಳಗೆ ನೋಡ್ರಿ, ಜಿ ಆಕೃತಿನ ಹಿಂಗೆ ಕಟ್ ಮಾಡಿದ್ವು ಅಂದ್ರೆ ಇದು ಇಲ್ಲೊಂದು ಸಲ ಕೊಂಡಿರ್ತೈತಿ, ಇಲ್ಲೊಂದು ಸಲ ಕೊಂಡಿರ್ತೈತಿ, ಹ್ಞೂ ಇಲ್ಲಿ ಎರಡು ಅಂತ ಬರ್ತೈತಿ. ಹಂಗಾರ ಈ ಚೌಕದ ಒಟ್ಟು ವಿಸ್ತೀರ್ಣ ಎಷ್ಟಾಕೈತಿ? ಇವನ್ನೆಲ್ಲ ಕೂಡ್ಸ್ರಿ, ಕೂಡ್ಸಿರಂದ್ರೆ ಹದಿನಾರು ಚದರಮಾನಗಳು ಆಕೈತಿ. ಹದಿನಾರು ಚದರಮಾನಗಳು ಅಥವಾ ಹದಿನಾರು ಚದರ ಸಿ ಅಂತ ಬರ್ಬೋದು. ಮಾನಗಳನ್ನು ಬರೀರಿ, ಬಟ್ ನಿಮಗೆ ತಿಳಿಲ್ಲ ಅಂತ ಹೇಳತ್ತೀನಿ. ಇಲ್ಲಿ ಹದಿನಾರು ಚದರ ಮಾ ಚದರ್ ಸಿ ಅಂತ ಬರ್ತದೆ. ಯಾಕಂದ್ರೆ ನಾವು ಕಂಪೇರ್ ಟು ಎದಕ್ಕೆ ಮಾಡೀವ್ರಿ, ಸಿಗೆ ಮಾಡೀವಿ, ಸಿ ಅಂತ ಬರ್ತದೆ. ಹ್ಞೂ ಏಳು ತುಣುಕುಗಳನ್ನು ದೊಡ್ಡ ಐತಿ, ಏಳು ತುಣುಕುಗಳನ್ನು ಹಿಡಿಬೇಕ್ರಿ. ಈ ಸಿ ಸರ ಸಿ ತಗೋ ಅಂದಾರಂತ ಸಿ ಬಿಡುವಂಗಿಲ್ರಿ, ಯಾಕಂದ್ರೆ ಇಲ್ಲಿ ಏಳು ತುಣುಕುಗಳು ಅಂತ ಮೆನ್ಷನ್ ಮಾಡ್ಯಾರ, ಅದ್ರ ಸಂಬಂಧ ಏಳು ತುಣುಕುಗಳನ್ನು ತಗೋಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ, ಈ ಏಳು ತುಣುಕುಗಳನ್ನು ಜೋಡಿಸಿ ಒಂದು ಆಯತವನ್ನು ರೂಪಿಸಿ. ಈಗ ಸಿ ಆಕೃತಿಯ ವಿಸ್ತೀರ್ಣ ಆಯತದ ವಿಸ್ತೀರ್ಣ ಎಷ್ಟು? ನಿಮ್ಮ ಉತ್ತರಕ್ಕೆ ಕಾರಣವನ್ನು ನೀಡ್ರಿ ಅಂದಾರ. ನೋಡ್ರಿ, ವಿಸ್ತೀರ್ಣ ಕೇಳ್ಯಾರ ಅವ್ರು. ಹ್ಞೂ ವಿಸ್ತೀರ್ಣ ಕೇಳ್ಯಾರ ಅಂದ್ರೆ ಏನು ಚೇಂಜ್ ಆಗಂಗಿಲ್ಲ. ನೋಡ್ರಿ, ಮೊದ್ಲು ಏನು ಮಾಡ್ರಿ, ಅವ್ರ ಚೌಕ ಒಳಗೆ ಕೊಟ್ಟಿದ್ರಿ, ನೀವು ಆ ಚೌಕದಿಂದ ಒಂದು ಆಯತವನ್ನು ರಚನೆ ಮಾಡ್ರಿ. ಒಂದು ಆಯತವನ್ನು ರಚನೆ ಮಾಡ್ರಿ. ಹೆಂಗ್ರಿ, ಈಗ ನಾ ಹೆಂಗೆ ಜೋಡಿಸೇನ್ರಲ್ಲ ಆ ರೀತಿಯಾಗಿ ನೀವು ಜೋಡಿಸಿರಿ ಅಂದ್ರೆ ಒಂದು ಆಯತ ರಚನೆ ಆಗತೈತಿ, ರಚನೆ ಆಗ್ತೈತ್ರಿ. ಇದು ಎ ಬಿ ಮೊದಲು ಎಫ್ ಹಾಕ್ರಿ, ಇದಕ್ಕೆ ಹಿಂಗೆ, ಆಮೇಲೆ ಇ ಡಿ ಜಿ ಸಿ ಈ ರೀತಿಯಾಗಿ ಕೂಡಿಸ್ರಿ, ಫಿಕ್ಸ್ ಆಗತೈತಿ, ಅದ ಆಯತ ಆಕಾರ ಆಕೈತಿ. ಹ್ಞೂ ಹಾಗಾದ್ರೆ ನೋಡ್ರಿ ಇಲ್ಲಿ ಇದ ನಾವು ಇಲ್ಲಿ ಎಲ್ಲ ಕೂಡಿಸಿದೀವಿ ರೀ, ಇಲ್ಲಿ ಎಲ್ಲ ಕೂಡಿಸಿದ್ವಿ, ಹದಿನಾರು ಚದರಮಾನಗಳು ಬತ್ತು.
ಹಂಗಾರ ಇದ್ರದ್ದು ಹದಿನಾರು ಚದರಮಾನ ಬರ್ತೈತಿ. ವಿಸ್ತೀರ್ಣ ಕೇಳ್ಯಾರ ಅವ್ರು, ಒಳಗಿನ ಜಾಗ. ಈ ಒಳಗಿಂದ ಒಳಗಿನ ಜಾಗ ಯೂಸ್ ಮಾಡಿ ನೀವು ಆಯತ ಮಾಡಿರಲ್ಲ, ಇಲ್ಲಿ ಏನರ ಬ್ಯಾರೆದು ಆಕೃತಿ ತಂದು ಕೂಡ್ಸ್ಯಾರಿ? ಯಾವ ಕೂಡ್ಸಿಲ್ಲ. ಈ ಆಕೃತಿ ಒಳಗೆ ನಾವು ಇದನ್ನ ಮಾಡೀವಿ. ಹಂಗಾದ್ರೆ ಇದ್ರ ಸುತ್ತಳತೆ ಚೇಂಜ್ ಆಕೈತಿ ಹೊರತು ವಿಸ್ತೀರ್ಣ ಚೇಂಜ್ ಆಗಂಗಿಲ್ಲ. ಒಳಗಿನ ಜಾಗ ಅಷ್ಟರ್ಲೆ, ಇದು ಎಟ್ರದು ಜಾಗ ಅಷ್ಟ. ಇದ್ರೊಳಗೆ ಉದ್ದ ಮತ್ತು ಅಗಲ ಐತಿ, ಇದ್ರೊಳಗೆ ಉದ್ದ ಅಷ್ಟ ಐತಿ. ಇವು ನಾಲ್ಕು ಬಾಹುಗಳು ಸೇಮ್ ಅದಾವು. ಇಲ್ಲಿ ನಾಲ್ಕು ಬಾಹುಗಳು ಚೇಂಜ್ ಚೇಂಜ್, ಎರಡು ಬಾಹುಗಳು ಸಮ ಅದಾವು, ಎರಡು ಬಾಹು ಚೇಂಜ್ ಅದಾವು. ಹ್ಞೂ ಹಂಗಾದ್ರೆ ಹಿಂಗಿದ್ದು ಅಂದ್ರೆ ನಾವೇನಾಕೈತಿ, ಇದ್ರ ವಿಸ್ತೀರ್ಣ ಸಮ ಬರ್ತೈತಿ. ಇದ್ರೊಳಗೆ ಜಾಗ ಎಷ್ಟು ಇರ್ತೈತಿಲ್ಲ, ಇದ್ರೊಳಗೂ ಜಾಗ ಅಷ್ಟೇ ಇರ್ತೈತಿ, ಬಟ್ ಸುತ್ತಳತೆ ಅಷ್ಟೇ ಚೇಂಜ್ ಆಕೈತಿ. ನಾವು ಇದನ್ನ ಹೆಂಗೆ ಬರಿಬೋದು ಅಂದ್ರೆ ರೀ, ಆಯತದ ಒಟ್ಟು ವಿಸ್ತೀರ್ಣ ಹದಿನಾರು ಚದರಮಾನಗಳು ಇರತೈತಿ, ಏಕೆಂದರೆ ಕೇವಲ ಹೊರಗಿನ ಆಕೃತಿ ಬದಲಾವಣೆಯಾಗಿದೆ ಹೊರತು ಒಳಗಿನ ಆಕೃತಿ ಒಂದೇ ಆಗಿದೆ. ನೋಡ್ರಿ, ಹೊರಗಿನ ಆಕೃತಿ ಚೇಂಜ್ ಆಗೈತಿ ನೋಡ್ರಿ. ಇದು ಚೌಕ್ ಅನ್ಬೋದು, ಇದನ್ನ ಆಯತ ಅನ್ಬೋದು. ಆದ್ರೆ ಒಳಗಿನ ವಿಸ್ತೀರ್ಣ ಏನೈತಿರ್ಲೆ ಒಂದೈತಿ. ಒಳಗಿನ ಆಕೃತಿ ಅನ್ನೋಕ್ಕಿಂತ ಬಿ ವಿಸ್ತೀರ್ಣ ಅನ್ರಿ. ಒಳಗಿನ ವಿಸ್ತೀರ್ಣ ಒಳಗಿನ ವಿಸ್ತೀರ್ಣ ಒಂದೇ ಆಗಿದೆ ಅಂತ ಹೇಳಬಹುದು. ಹಿಂದಿನ ಎಂಟನೇದ್ರಿ. ಇನ್ನು ಮುಂದಿನ ಪ್ರಶ್ನೆ ಎಂಟನೇತ. ಹ್ಞೂ ಎಂಟನೇದ್ರೊಳಗೆ ಏನೈತಿ, ಈ ಏಳು ತುಣುಕುಗಳನ್ನು ತಳು ತುಣುಕುಗಳಿಂದ ರೂಪುಗೊಂಡ ಚೌಕ ಮತ್ತು ಆಯತಗಳ ಸುತ್ತಳತೆಯು ವಿಭಿನ್ನವಾಗಿದೆಯೇ ಅಥವಾ ಒಂದೇ ಆಗಿದೆಯೇ? ನಿಮ್ಮ ಉತ್ತರಕ್ಕೆ ವಿವರಣೆಯನ್ನು ನೀಡಿ ಅಂತ ಅಂತಾರೆ. ನೋಡ್ರಿ, ಈಗ ಇದೊಂದು ಚೌಕ ಐತ್ರಿ, ಇದ ಆಯತ ಐತಿ. ಚೌಕದ ವಿಸ್ತೀರ್ಣ ನಾವು ಇದೇಗ ಕ್ವಶನ್ ಒಳಗೆ ನೋಡಿದ್ದೀವಿ, ವಿಸ್ತೀರ್ಣ ಒಂದೇ ಇರ್ತೈತಿ, ಯಾವಾಗೂ ವಿಸ್ತೀರ್ಣ ಒಂದೇ ಇರ್ತೈತಿ. ಆದ್ರೆ ಇಲ್ಲಿ ಅಳತೆಗಳು ಚೇಂಜ್ ಆಗ್ಯಾವಂತ ಸುತ್ತಳತೆ ಚೇಂಜ್ ಬರ್ತೈತಿ. ಹ್ಞೂ ನೋಡ್ರಿ, ಆ ಚೌಕ ಮತ್ತು ಆಯತದ ಸುತ್ತಳತೆ ವಿಭಿನ್ನವಾಗಿದೆಯೇ ಅಥವಾ ಒಂದೇ ಆಗಿದೆ ಅಂತ ನೋಡಂದಾರ. ಅಲ್ಲಿ ಇದೇಗ ನಮಗೆ ವಿಸ್ತೀರ್ಣ ನೋಡಂದಿರು, ಈಗ ಸುತ್ತಳತೆ ನೋಡು ಅಂದಾರ. ಹ್ಞೂ ನೋಡೋಣ್ರಿ, ಇಲ್ಲೇ ನೋಡ್ಬಿಟ್ನು ಸುತ್ತಳತೆ ಆಯತದ ಸುತ್ತಳತೆ ಏನು ಬರ್ತೈತಿ, ಎರಡು ಉದ್ದ ಪ್ಲಸ್ ಅಗಲ ಅಂತ ಬರ್ತೈತಿ. ಮೊದಲ ಇದ್ರ ತಗೋನು, ಇದಕ್ಕೆ ಎ ಆಕೃತಿ ಅನ್ನೋನು, ಇದಕ್ಕೆ ಬಿ ಆಕೃತಿ ಅನ್ನೋನು. ಎ ಒಳಗೆ ಚೌಕ ಐತಿ, ಅದರ ಸಂಬಂಧ ಎದ ಸುತ್ತಳತೆ ಅಂದ್ಬಿಡೋಣ. ಎದ ಸುತ್ತಳತೆ ಎರಡು. ಇದ ನಾ ಇದು ನೋಡ್ರೆ, ಇದು ಏನು ತಗೋನು, ಇದು ನಾಲ್ಕು ಸೆಂಟಿಮೀಟ್ರ್ ಐತೆ ತಗೋನು, ಇದು ನಾಲ್ಕು ಸೆಂಟಿಮೀಟ್ರ್ ಐತೆ ತಗೋನು. ಹ್ಞೂ ನಾಲ್ಕು ಪ್ಲಸ್ ನಾಲ್ಕು ಎಷ್ಟಾತ್ರಿ? ನಾಲ್ಕು ಪ್ಲಸ್ ನಾಲ್ಕು ಎಟ್ಟ ಎಂಟು ಆತು. ಎಂಟು ಎರಡಲೆ ಹದಿನಾರು ಆತು. ಹೆಂಗಾರ ಇದು ಹದಿನಾರು ಚದ ಚದರ್ ಬರಂಗಿಲ್ಲ, ಸಾರಿ, ಹದಿನಾರು ಸೆಂಟಿಮೀಟ್ರ್. ಓನ್ಲಿ ವಿಸ್ತೀರ್ಣ ಕಂಡುಹಿಡಿಯುವಾಗ ಅಷ್ಟ ಚದರ್ ಮೀಟರ್ ಬರ್ತದೆ. ಇನ್ನು ಬಿ ಆಕೃತಿಯ ಸುತ್ತಳತೆ ಬೇಕರ್ಲೆ, ಬಿ ಆಕೃತಿಯ ಸುತ್ತಳತೆ ನೋಡ್ರಿ, ಎರಡು ಇಂಟು ಉದ್ದ ಎಷ್ಟೈತಿ, ಇದಕ್ಕೆ ಉದ್ದ ಅಂತೀವ್ರಿ ನಾವು. ಇದು ಉದ್ದ ಕಂಪೇರ್ ಟು ನೋಡ್ರಿ ಇಲ್ಲಿ, ಇದು ಇಷ್ಟಂದ್ರೆ ನಾಲ್ಕು ಐತಂದ್ರೆ ಇದು ಒಂದು ಆರರ ಇರತೈತ್ರಿ. ಹ್ಞೂ ಇಷ್ಟ ಉದ್ದ ಐತಂದ್ರೆ ಇದು ಆರು ಐತಂತ ತಗೊಂಡು. ಹ್ಞೂ ಇದು ಎಕ್ಸಾಂಪಲ. ಹಿಂಗೆ ನಾಲ್ಕು ಐತಿ, ಹಿಂಗೆ ನಾಲ್ಕು ಐತಂದ್ರೆ ಇದು ದೊಡ್ಡದೈತಿ, ಇದು ಸ್ವಲ್ಪ ಸಣ್ಣದೈತಿ. ಹಂಗಾರೆ ಇದನ್ನು ಮೂರು ಹತ್ತು ತೊಗೊಂಡ್ರಿ, ಹಂಗಾರೆ ನಾಲ್ಕು ಪ್ಲಸ್ ಮೂರು ಆಕೈತಿ. ಹ್ಞೂ ಎರಡು ನಾಲ್ಕು ಮೂರ ಏಳು ಆತು, ಏಳು ಎರಡ್ಲೆ ಹದಿನಾಲ್ಕು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಆತು. ಇದನ್ನು ನೀವು ಬರೀರಿ, ನೀವು ಏನು ಆನ್ಸರ್ ಬರಿತಿರ್ತಿರ್ಲ ಇದನ್ನೂ ಬರಿಬೇಕಾಕೈತಿ. ಹ್ಞೂ ಇವೆರಡು ಇಂಪಾರ್ಟೆಂಟ್. ಎ ಆಕೃತಿಯ ಸುತ್ತಳತೆ ಎಷ್ಟು ಬತ್ರಿ ನಮಗೆ? ಹದಿನಾರು ಸೆಂಟಿಮೀಟ್ರ್ ಬತ್ತು. ಬಿ ಆಕೃತಿಯ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟರ್ ಬತ್ತು. ಹಂಗಾರ ಏನು ಬರಿಬೋದ್ರ ಆನ್ಸರ? ಬೇರೆಯಾಗಿರುತ್ತವೆ, ಏಕೆಂದರೆ ಆಕೃತಿಯ ಅಳತೆಯು ಬೇರೆ ಬೇರೆಯಾಗಿವೆ. ಇದರದ ಆಕೃತಿಯ ಅಳತೆ ಬೇರೆ ಐತಿ, ಇದರ ಆಕೃತಿಯ ಅಳತೆ ಬೇರೆ ಆಗೈತೆ ಅಂತ ನೀವು ಈ ರೀತಿಯಾಗಿ ಬರಿಬೋದು. ಇನ್ನು ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರೆ, ಮುಂದಿನ ಅವಧಿಯಲ್ಲಿ ಮುಂದಿನ ವಿಡಿಯೋನ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರೆಯುತ್ತವೆ. ಧನ್ಯವಾದಗಳು.